ಆನಂದನ ಲವ್ವಾರ, ಗೆಳೆಯ ಆನಂದನ ಲವ್ವಾರ. ಹಗಲು ರಾತ್ರಿ ಕನಸಿನೊಳಗ ಬಂದ ಕಾಡುತ್ತಾಳ, ಹಗಲು ರಾತ್ರಿ ಕನಸಿನೊಳಗ ಬಂದ ಕಾಡುತ್ತಾಳ. ಆರೇ ಒಂಟೈತಲ್ಲೋ ಗೆಳೆಯ ಆನಂದನ ಲವ್ವಾರ, ಗೆಳೆಯ ಆನಂದನ ಲವ್ವಾರ. ಹಗಲು ರಾತ್ರಿ ಕನಸಿನೊಳಗ ಬಂದ ಕಾಡುತ್ತಾಳ, ಹಗಲು ರಾತ್ರಿ ಕನಸಿನೊಳಗ ಬಂದ.
ಅಲ್ಲ, ನನ್ನೇನು ಬ್ಯಾಟೆ ಕಡೆಗೆ ಹಾಕೊಂಡು ಹೋಗ್ತಾರ, ಹಂಗೆ ಹಾಕೊಂಡ್ರಲ್ಲ, ಉಳ್ಳಾಗಡ್ಡಿ ಟೊಮೆಟೊ ಹಾಕಿಕ್ಕಿರಿ. ಥೋ ನೀನ್ ನಾಳ ಎಲ್ಲೇನ ಎಲ್ಲ ಇದ್ರ ಬದ್ಲು.
ಎಲೈ ಭ್ರಷ್ಟನಾದ ದುಶ್ಯಾಸನ,
ಏನೇ ತಿಂಡಿ ಬಾಕನಾದಪ್ಪ ಕಾರ್ಯೇ.
ಬಳಿರ್ಯ. ಎಲೈ ದುಷ್ಟನಾದ ದುರ್ಯೋಧನ, ಬಳಿರ್ಯ. ಎಲೈ ಭ್ರಷ್ಟನಾದ ಕರ್ಣ, ಏನೇ ಅದಮ ಯಾತಕ್ಕೆ ನಾಟ್ಯ ಮಾಡುವ ಸ್ವಲ್ಪ ತಾಳ. ನಿಕೃಷ್ಟನಾದ ಶಕುನಿ, ದುರ್ಬಲ ಭ್ರಷ್ಟರಾದ ನೀವು ನಮ್ಮ ಸಾಹಸಗೊಂಡು ತಲ್ಲಣಗೊಂಡು ನಿಲ್ಲಲಾರದ ಕುಲ್ಲತನದಿಂದ ನೀವೆಲ್ಲರ ಕಲಿತು ನಮ್ಮನ್ನೆಲ್ಲ ಗೋಡದ ಸುಟ್ಟ ಬಿಡಬೇಕೆಂಬ ಕೆಟ್ಟ ಬುದ್ಧಿನಿಂದ ವಾರಣಾವತಿ ಪಟ್ಟಣದ ಅರಗಿನ ಮನೆಯನ್ನು ಕಟ್ಟಿಸಿ ಕೆಟ್ಟ ಗುಟ್ಟಿನಿಂದ ಅಲ್ಲಿಟ್ಟು ಸಂತೋಷಪಟ್ಟು ದಟ್ಟಣ ನಮ್ಮ ಮತ್ತೆ
ಎಲೈ ಮೂರ್ಖನೇ,
ಸುಟ್ಟಾಗ ಕಟ್ಟಿದವನ ಮಡದಿ ಮಕ್ಕಳು ಸಹ ಸುಟ್ಟು ಕನ್ನವನ್ನಿಟ್ಟು ಕೆಟ್ಟ ದಟ್ಟ ಅಡವಿಯನ್ನು ಮೆಟ್ಟಿ ನಮ್ಮವರ ಮೆಟ್ಟಿದ ನಿದ್ರೆಗೆ ಮೈಗೊಟ್ಟು ಚಿಂತೆಯಿಂದ ಮಲಗಿರಲು ನಾನೊಬ್ಬನ ಕಲಿ ಭೀಮಸೇನ ಎದ್ದಿರಲು. ಎಲೈ ಅದಮರೇ,
ಎಲೈ ಮೂರ್ಖನೇ,
ಎಲೈ ಅದಮರೇ,
ಎಲೈ ಮೂರ್ಖನೇ,
ಸಮೀಪದ ದಟ್ಟ ಅಡವಿಯಲ್ಲಿರುವ ಬೆಟ್ಟದೋ ಜಂಬಯತ ಸಂಬ ವಿಜೃಂಭಿತ ಶೌರ್ಯಂಬಿತ ಇಡಂಬಿತ ಬಲಡಂಬಾರ ಇಡಂಬಿ ಎಂಬ ಕೂಳ ರಕ್ಕಸನನ ಕಾಳಗದೊಳ ಗಾಳಕದಿಂದ ತಾಳದೆ ತೋಳಿ ಹಿಡ್ದ ಗರ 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 ತಿರುವೆ ಚಡಾಳಿಸಿ ಬೀಸಿ ಬಾಳ ಗೋಡದ ಸೀಳಿ ಓಳು ಕೊಯ್ದು ಜಾಲಿಗೆ ಬೀಳುವ ಗಾಳಿಯಂತೆ ದೂರಕ್ಕಿಸಿ ದೂರ ಮಾಡ್ತಾರೆ. ಎಲೈ ಅದ ಮರೇ, ಇಡಂಬಿ ಎಂಬ ಮಡದಿ ಎಳಂ ಕಂಡು ಕಡುಮೋಹದಿಂದ ಒಡಗೊಂಡು ನಟದುರ್ತಿಯ ಚಟ್ಚಟ ಪಟ ಟೋಪವನ್ನು ಕುಟಿಲಕದೋರ ಕುಟುರನಾದ ಗಂಡರ ಗಂಡನೆಂದು ಈ ಭೂಮಂಡಲದೊಳ ಮೆರೆದಿರುವುದು ನೀವು ಕಂಡಿಲ್ಲವನು ಪುಂಡ ಮನುಷ್ಯರೇ.
ಎಲೆ ಇಂಡಿನಳು ಬಂಡನಾದ ಲಂಡ ಭೀಮನೇ,
ಏಲೇ ಪುಣ್ಯ ಕೌರವನೇ,
ಮಂಡಲ ರಾಯರ ಬಿರುದಾಂಕಿತ ದಂಡನಂ ಕಂಡು ರಾಜ್ಯ ಮಂಡಲದಲ್ಲಿ ಗಂಡ ಕಂಡಂತೆ ಬಗಳಾಡುವೆಯ?
ಏ ಅದಮ,
ಎಲೆ ತಿಂಡಿ ಬಾಕನೇ,
ಎಲೇ ಪುಣ್ಯ ಕೌರವನೇ,
ಮೂರು ಲೋಕದಲ್ಲಿ ನಾನೇ ಬಲ್ಲಿಗೆ ಎಂಬ ನಿಮ್ಮ ಸೊಲ್ಲು ನಿಲ್ಲಿಸಿ ಹಲ್ಲು ಮುರಿಸಿಬಿಡುವ ನೋಡಲೇ ಬಂಡ ಭೀಮನೇ.
ಎಲ್ಲೈ ಕುಲ್ಲನಾದ ಉಲ್ಲ ಮನಜನೇ,
ಎಲೆ ಬಂಡ ಭೀಮನೇ,
ಮೂರು ಲೋಕದಲ್ಲಿ ಬಲು ಬಲ್ಲಿದರಾದ ಮಲ್ಲರಿಗೆಲ್ಲ ಹೃದಯ ಬಲ್ಲಿದನಾದ ಎನ್ನ ಅಲ್ಲ ಮುರಿಯುವ ನಮ್ಮ ಸಡಗರದಿಂದ ನಿಮ್ಮ ಮಡದಿಯರು
ಸಹಜವಾಗಿ ಬೋಳಲೇ ಬಂಡ.
ಗಡ ಗಡನ ನಡುವೆ ಎದೆ ಒಡೆದ ಕಡು ಮಿಡುಕುವಂತೆ ಮುಡಿ ಪಿಡಿದ ಹೊರಡೆ ಕಾಲು ಪಿಡಿದ ಜಡದ ಬಡದ ಗರಗರನ ತಿರುವಿ ಪೊಡವೆಗೆ ಕಡೆದಾಕುವೆ. ಎಲೇ ಅದಮ,
ಎಲೆ ಮೂರ್ಖ,
ತೊಡೆ ನಡುವು ಮುಡೆ ಒಡೆದು ತಲೆ ಒಡೆದು ಬಡ ಬಡನ ಸಿಡಿದು ರಕ್ತ ಮಡವಿನೋಳ ಅಡಿಗಳ ತೊಡೆದು ದಡನೆ ನಡೆದು ಬಡ ನಡುವಿನ ಚಲಿವೆ ಜಡಮುಖಿಯಾದ ಎನ್ನ ಇಡಂಬಿಗೆ ಉಣಬಡಿಸಿ ಸಂತುಷ್ಟಿ ಮಾಡಿಸುವೆ. ಎಲೇ ಅದಮ,
ಎಲೆ ಮೂರ್ಖನೇ,
ಜಗಜ್ಜಟ್ಟಿಯಾದ ಎನ್ನ ದಿಟ್ಟತನವನ್ನು ಕಂಡು ಹುಟ್ಟಿದ ಸಿಟ್ಟಿನಿಂದ ಕಟ್ಟುಗ್ರವಿಸವನ್ನಿಟ್ಟು ಕಟ್ಟುಗಳಿಂದ ಕೈ ಕಾಲುಗಳನ್ನು ಕಟ್ಟಿ ಗಂಗೆಯ ತಟ್ಟನ ನೂಕಿಸಿಬಿಟ್ಟೆ. ಎಲ್ಲ ಭ್ರಷ್ಟನೇ,
ಎಲೆ ಮೂರ್ಖನೇ,
ಪಟ್ಟಣವನ್ನು ಬಿಟ್ಟು ಹೊರಡಿಸಿ ಗುಟ್ಟಿನಿಂದ ಅರಗಿಣಿ ಮನೆಯಲ್ಲಿಟ್ಟು ದಗ್ಗವಾಗಬೇಕೆಂಬ ಕಟಜ್ಞೆ ಮಿಟ್ಟು ಸುಟ್ಟು ಇಷ್ಟವಿಲ್ಲದೆ ಇಷ್ಟವಿಧದಿಂದ ಕಷ್ಟಗಳನ್ನು ಸೃಷ್ಟಿ ಮಾಡಿ ನಷ್ಟಪಡಿಸಿದೆಯೋ. ಎಲೈ ದೃಷ್ಟನೇ,
ಎಲೆ ಬಂಡ ಭೀಮನೇ,
ಮಟ್ಟವಾದ ನಿಮ್ಮ ಕೈ ಕಾಲುಗಳನ್ನು ಗಟ್ಟಿಯಾಗಿ ಪಟ್ಟಣ ಒಣಗಿದ ಕಟ್ಟಿಗೆಯಂತೆ ಪಟ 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 ಮುಟ್ಟಿಟ್ಟು ಬಿಡುವೆ. ಎಲೈ ಅದಮರೇ,
ಎಲೆ ಬಂಡ ಭೀಮನೇ,
ಅಟ್ಟಾಸದಿಂದ ಒಪ್ಪುವ ಈ ಗದೆಯಿಂದ ದಟ್ಟಿಸಿ ನಿಮ್ಮೆಲ್ಲರನ್ನ ಸಾಲ ಗಟ್ಟಿಸಿ ತಲೆ ಬಿಟ್ಟು ಕುಟ್ಟಿ ಕುಟ್ಟಿ ದಿಟ್ಟಂಗಳ ಮಟ್ಟಾಸವಾಗಿ ನೆಲಕ್ಕಿಟ್ಟು ಬಿಡುವೆ. ಎನ್ನ ಗಟ್ಟಿ ಶೌರ್ಯವನ್ನು ಒಟ್ಟಾಗಿ ನೋಡಲಿ ದೃಷ್ಟ ಮನುಷ್ಯರ.
ಎಲೈ ಬಂಡಿ ಬಂಡಿ ಅನ್ನವನ್ನು ಉಂಡು ಕುಂಡೆಯನ್ನು ಮೇಲೆ ಮಾಡಿ ಮಲಗುವ ಲಂಡ ಭೀಮನೇ,
ಎಲ್ಲೈ ಕೌರವರ ಮನೆಯಲ್ಲಿ ಮುದ್ದೆ ಕೂಳಿಗೆ ಬಿದ್ದಿರುವ ಕಬ್ಬಗಲ್ಲಿಗನೇ,
ರಾತ್ರಿಯೊಳು ಛತ್ರಗಳಲ್ಲಿ ದುಂಡು ಕಡುಬು ಮೊದಲಾದ ಪದಾರ್ಥಗಳು ಸಿದ್ಧವಾಗಿರುವ ಸುದ್ದಿಯನ್ನು ಕೇಳಿ
ಏ ತಮ್ಮ ಸ್ವಲ್ಪ ತಡೆ, ನಿನ್ನ ವಿಚಾರ ತಿಳಿಸೋಣ.
ಎಲೈ ಲಂಟನಾದ ಬಂಡ ಭೀಮನೇ,
ಎಲೆ ಕತ್ತೆ ಕರ್ಣನೇ,
ಸುಮ್ಮನೆ ಆಚೆಗೆ ಎದ್ದು ಹೋಗಲೇ ಅತಿ ಮೂರ್ಖನೇ.
ಅದಮ ಯಾರಿಗೆ ಆಚೆಗೆ ಎದ್ದು ಹೋಗುವರು ನೋಡಲಿ ಅದಮ. ಈಗ ಎಲ್ಲೈ ಕೌರವರ ಮನೆಯಲ್ಲಿ ಅರ್ಧ ರೆಟ್ಟಿಗೆ ಮುದ್ದೆ ಕೂಳಿಗೆ ಬಿದ್ದಿರುವ ಕಬ್ಬಲ್ಲಿಗನೇ
ಎಲೈ ಮೂರ್ಖನೇ,
ಒದ್ದಲಿಸಿ ಗದ್ದು ಮಾಡಿ ಎದ್ದ ಬಂದು ಒಂದ ಪೆಟ್ಟ ಒದ್ದನಂದರೆ ಓಹೋ ಓಹೋ, ಇಲಿಯಂತೆ ನೆಲಕ್ಕೆ ಬಿದ್ದು ಕಿಲಲಲ ಒದ್ದಾಡುವ ಮಬ್ಬು ಮನುಷ್ಯನಿಗೆ ಬಲು ಸುದ್ದಿಗಳು ಯಾತಕ್ಕೆ? ಛೀ, ನಾಚಿಕೆ ಇಲ್ಲವೇನೋ ಮೂರ್ಖನೇ, ಆಚೆಗೆ ಎದ್ದು ಮೂರ್ಖನೇ.
ಎಲೈ ದುರ್ಜನ ಸಿಗಮಣಿಯಾದ ಪಾರ್ಥನೆ,
ಎಲೈ ಬಂಡದೆ ಸೋದರ,
ಲಜ್ಜೆ ಕೆಟ್ಟ ಮೂರ್ಛಗದಳ ಬಿಚ್ಚ ಕಾರ್ಯಗನಂತೆ ಶೌರ್ಯ ವರ್ಜಿತನಾದ ಅರ್ಜುನನೇ,
ಏ ಬಾರಿನಿದ್ದೇವೆ.
ನಿನ್ನ ಒಣಗರ್ಜನೆಗೆ ನಾನು ಬೆದರವನಲ್ಲ.
ನಿನ್ನ ಒಣಗಡ್ಡನಿಗೆ ಬದಲವನಲ್ಲ.
ಎಲೈ ದುರ್ಜನನೇ,
ಎಲೈ ಬಂಡದೆ ಸೋದರ,
ಸಿದ್ಧ ಪ್ರಸಿದ್ಧನಾದ ನಮ್ಮ ಅಣ್ಣನ ನೇಮಕ್ಕೆ ಬದ್ಧನಾಗಿ ಸಿದ್ಧಾಂತದೊಳಗಿದ್ದ ನಿಮ್ಮ ಹೆಂಡತಿಯನ್ನ ಬಿಡದ ಉದ್ದಂಡದಿಂದ ಎಳೆದುಕೊಂಡು ಬಂದಿರುವನು ಹಿರೇ ಲಜ್ಜೆಗೆಟ್ಟು ಅರ್ಜುನನೇ,
ಎಲೈ ಬಂಡದ,
ಹೊತ್ತು ತಪ್ಪಿದ ನಿನ್ನ ಗದ್ದಲಿಗೆ ಭಯಬಿದ್ದು ಬಿಡುವನೇನೋ ಬುದ್ಧಿ ಹಿನ್ನನೇ, ಓದಿ ಮೂರ್ಖನೇ,
ಎಲೈ ಬಂಡದ ಸೋದರ,
ಏನೇ ಲಜ್ಜೆಗೆಟ್ಟು ಅರ್ಜುನ.
ದಟ್ಟೆಜೆಯನ್ನ ಬಾಣ ಗಟ್ಟಡೆಯಿಂದ ನಿನ್ನ ತಲೆಯನ್ನು ಚಟ್ಟನೆ ಆರಿಸ ಬಾಲಿರ ಥಟ್ಟನೆ ನಿನ್ನ ಕಪಾಲಕ್ಕೆ ತಟ್ಟ, ತಟ್ಟನೆ ನಿನ್ನ ಕೈ ಕಾಲುಗಳು ಮುರಿದಿಟ್ಟು ಪಟ್ಟನೆ ನಿನ್ನ ಪ್ರಾಣವನ್ನು ನೀಗಿ ನಿನ್ನ ಮಟ್ಟವಾಗಿ ಮೊಟ್ಟೆಯನ್ನು ಕಟ್ಟಿಸ ತಟ್ಟನೆ ಎಂಬ ಪಟ್ಟಣಕ್ಕೆ ಕಳಿಸುವ. ಕೆಟ್ಟ ನುಡಿಗಳನ್ನು ದಟ್ಟಿಸಿ ನುಡಿವಿಯ?
ಸಹಜವಾಗಿ ನುಡಿವನಲೇ ಅರ್ಜುನ.
ಸ್ಟೇಜಿನ ಮೇಲೆ ಬಹಳ ಜನ ಆದ್ರು ನೋಡು.
ಇಲ್ಲಿಗೆ ನೀನು ಬಾಯಿ ಮುಚ್ಚಿಕೊಂಡಿದ್ದರೆ ಸರಿ, ಎಲ್ಲವಾಯ್ತಂದರೆ ಬಾಲಿರ.
ಏ ಹುಡುಗರ, ಏನ್ ಕೆಲಸ ನಿಮ್ದು? ಅಲ್ಲಿ ಯಾವನ ನಿಂತಿರೋದ್ ನೋಡು.
ಪಾಶುಪತಾಸ್ತ್ರದ ಕೋದಂಡದಿಂದ ನಿನ್ನನ್ನು ಖಂಡಿಸಿ ಬಿಡುವ ನೋಡಲ್ಲ ಚಂಡನೆ ಅತಿಲಂಡನೆ.
ಉಳ್ಳಿ ಬಳ್ಳಿರ ಎಲ್ಲ ಈ ಕಿರೀಟಿ.
ಎಲೈ ಬಂಡ,
ಎನ್ನನ್ನು ಬಂಡನೆನ್ನುವುದಕ್ಕೆ ಥೂ, ನಿನಗೆ ಸ್ವಲ್ಪವಾದರ ನಾಚಿಕೆ ಇಲ್ಲವೇ?
ಯಾತಕ್ಕೆ ಮೂರ್ಖ?
ನೀವು ಐವರ ದ್ರೌಪದಿಗಳನ್ನು ಅನುಭವಿಸಿರಲ್ಲ, ಹೊತ್ತಿಗೆ ಎತ್ತ ತಾಯಿ ಸಮಾನವೆಂದು ಶ್ರುತಿ ಹೇಳುತ್ತದೆ. ಹಿರೇ ಅರ್ಜುನ,
ಎಲೈ ಬಂಡ,
ಒಬ್ಬರಿಗೆ ಒಬ್ಬರ ಮೇಲಾಗಿ ಪಾಂಚಾಲಿಗಳನ್ನು ಅನುಭವಿಸುವ ಈ ಭಂಡಾಟವು ಎಲ್ಲಾದರೂ ಉಂಟೇನೋ ಲಜ್ಜೆಗೆಟ್ಟು ಅರ್ಜುನನೇ.
ಎಲೈ ಪೂರ್ಜಿತ ಶಕ್ತಿ ವರ್ಜಿತನಾದ ಅರ್ಜುನನೆಂಬ ದುರ್ಜನನೇ,
ಎಲೈ ಬಂಡ ಕೌರವನ,
ಪಾಂಡವರು ಜಗದ್ಬಂಡರು ಬಲು ಚಂಡರು ಆಪ ಪ್ರಚಂಡರು. ಪುಂಡರೀಕವಂ ಕೊಂಡು ಕುರಿ ಹಿಂಡು ಬೆಂಡಾಗಿ ದಿಂಡು ಗೆಟ್ಟಾಗೆ ಗಂಡ ಬೇರುಂಡನು ಹುರುವನ್ನು ಎತ್ತಿಕೊಂಡ ಹೋದಾಗೆ ಕೋದಂಡ ಪಂಡಿತ ಭುಜ ಬಲೋ ದಂಡ ಕಾಲ್ ಪೆಂಡೆಯಂ ಕಂಡು ಬಳಿರ ಶೌರ್ಯದಿ ಗಂಡರ ಗಂಡ ಕುರುಕುಲೇಶ್ವರನಲ್ಲಿ ನಿನ್ನ ಗಾಂಡಿವಿಯನ್ನು ತೋರ ಬಂದೆಯ.
ಸಹಜವಾಗಿ ತೋರುವನು.
ಸುಮ್ಮನ ಮಂಡೆಯನ್ನು ತಗ್ಗಿಸಿಕೊಂಡು ಹೋಗಲ ಬಂಡ, ಮಾಡುವೆ ನೋಡ ನಿನ್ನ ಎರಡು ತುಂಡ.
ಎಲೈ ದುರ್ಜನನೇ,
ಎಲೆ ಲಜ್ಜೆಗೇಡಿಯೇ,
ಎಲೈ ಕನ್ನಘಾತಕನಾದ ಕುನ್ನಿ ಕೌರವನೇ,
ಎಲೆ ಮೂರ್ಖನೇ,
ಎಂದಕ್ಕೆ ಗುರು ದಕ್ಷಿಣ ಉದ್ದೇಶಕ್ಕಾಗಿ ಪಾಂಚಾಲ ಪಟ್ಟಣಕ್ಕೆ ಹೋಗಿ ದ್ರುಪದ ರಾಜನಂಪಿಡಿದು ದ್ರೋಣಾಚಾರ್ಯನಿಗೆ ಒಪ್ಪಿಸುವನೆಂದು ವಚನವನ್ನು ಪಾಲಿಸದ ಎಂತೆರಿಗೆ ಬಂದ ಏಡಿ ನೀನು ಅಥವಾ ನಾನು?
ಅಲ್ಲ, ಎಲ್ಲಿಗೆ ಹೋದ್ರ ಮಾತು
ಬಲಿರ ಹಾಗೆಲ್ಲದ ಪೌರುಷವು ಈಗೆಲ್ಲಿಂದ ಕೊಂಡು ತಂದಿರು ದುರ್ಯೋಧನ ಕಪಟ ಸಾಧನ.
ಎಲೈ ದುರ್ಜನ ಶಿಖೋಮಣಿಯಾದ ಅರ್ಜುನನೇ,
ಎಲೈ ಬಂಡ ಕರ್ಣನ,
ಪರಾಕ್ರಮೋದ್ಧಾಮನಾದ ನಮ್ಮ ಕೌರವನಿಗೆ ಲಜ್ಜೆಗೆಟ್ಟು ಸುಮ್ಮನೆ ನಿರ್ಜೀವಿಯಂತೆ ಬಿದ್ದಿರದೆ ನಿನ್ನ ತರ್ಜನ ಭರ್ಜನ ತೋರ್ ಬಂದಿಯಾ?
ಸಹಜವಾಗಿ ತೋರುವನು ಮಾಡುವುದೇನಲೇ ಬಂಡ?
ಹೇಳಿ ಬೈರ. ನಿನ್ನ ಹೆಂಡತಿಯ ಮಾನಹೀನ ಮಾಡಿಸುವೆ ನೀನು ಅಂಥ ಗಂಡುಗಲಿಯಾದರೆ.
ಸಹಜವಾಗಿ ಮುರಿದವನಲೇ ಸ್ವಲ್ಪ
<laughs> ಎಲೈ ವ್ಯರ್ಥನಾದ ಪಾರ್ಥ,
ಎಲೈ ಬಂಡಕರ್ಣ,
ಮೂರು ಲೋಕದಲ್ಲಿ ನಾನೇ ಬಲು ಬಲ್ಲಿದನೆಂದು ಹೇಳಲಿಕ್ಕೆ ನಾಚಿಕೆ ಇಲ್ಲವೇ?
ಸಹಜವಾಗಿ ಹೇಳುವನು ಮಾಡುವುದಿಲ್ಲ ಬಂಡ.
ಸುಮ್ಮನೆ ಆಚೆಗೆ ಎದ್ದು ಹೋಗಲೇ ಅತಿ ಮೂರ್ಖನೇ.
ಎಲೈ ಪುಂಡನಾದ ಬಂಡಕರ್ಣನೇ,
ಎಲೈ ಕಿರೀಟಿ,
ಎನ್ನ ಪಟ್ಟಣದ ರಾಣಿಯವನ್ನು ತಟ್ಟನೆ ಎಳೆದುಕೊಂಡು ಬಾ ಎಂದು ಈ ಕೆಟ್ಟ ಸ್ವಾತನಿಗೆ ಹೇಳುವ ನಿನ್ನ ನಾಲಿಗೆಯನ್ನು ಸರ್ರನೆ ಸೇರಿ ಪಟ್ಟಣ ನಿನ್ನ ಕಪಾಳಕ್ಕೆ ತಟ್ಟೆ.
ಸ್ವಲ್ಪ ತಾಳಲೆ ಮೂರ್ಖ, ಯಾರು ಮಾಡುವರು ನೋಡುವರ.
ನಿನ್ನ ರೆಟ್ಟಗಳೆರಡನ್ನು ಪಿಡಿದು ಪಟ ಪಟನೆ ಮುರಿದು ನಿನ್ನ ಕೈ ಕಾಲುಗಳನ್ನು ಸೀಳಿ ಸಾವಿರ ಹೋಳು ಮಾಡಿ ಚಡಾಯಿಸಿ ಬಲಿರ ನಿನ್ನ ಕುತ್ತಿಯನ್ನು ಕತ್ತರಿಸಿ ಸುತ್ತಮುತ್ತ ಇರುವ ಪಿಶಾಚಿಯ ತಂಡಕ್ಕೆ ನಿನ್ನ ಮಾಂಸ ಖಂಡಗಳನ್ನು ದಂಡಿಯಾಗಿ ತಿನ್ನಲಕ್ಕೆ ಕೊಡುವೆ. ಖಂಡಯ ಪುಂಡವನು ಜನ.
ಸೈಲೆನ್ಸ್. ಪೊಲೀಸ್ ಇಲಾಖೆಯ PSI ಆದಂತ ಮಲ್ಲಿಕಾರ್ಜುನ ಸರ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಪೊಲೀಸ್ ಇಲಾಖೆಯ PSI police.
ಅಖಂಡ ಯಶೋ ದಂಡ ಮಂಡಿತರು ಭೂಮಂಡಲಾಧಿಪನಾದ ಅಣ್ಣ ಧರ್ಮನಂದನ,
ಅನುಜ,
ಹೆಂಡತಿಯಳನ್ನು ಈ ಪುಂಡ ಮನುಷ್ಯರಿಗೆ ಒಪ್ಪಿಸಿ ಬಂಡು ಮಾಡುವುದನ್ನು ಕಂಡು ಸರಿರಾಯರು ನಗುವರು. ನಮ್ಮಂತ ಯಶೋ ದಂಡರಿದ್ದು ಈ ಪುಂಡರ ಭಯಕ್ಕೆ ಅಂಜಿ ಅಳಕುವುದೇ ತಕ್ಕ. ಒಂದೇ ಒಂದು ನಿಯಮವನ್ನು ಕೊಟ್ಟ ಪರೀಕ್ಷಿಸು.
ಸ್ವಲ್ಪ ಶಾಂತನಾಗ ಅರ್ಜುನ,
ಬಲಿರ ಆ ಬಂಡ ಕೌರವರೆಂಬ ಗಜ ಹಿಂಡಿಗೆ ಪ್ರಚಂಡ ನುಗ್ಗಿ ಹಿಡಿದು ತಲೆಗಳ ಒಡೆಬಡೆದು ಎಣಗಳ ಮರಗಡಿಗೆ ಮದಗಡಿಗೆ ಬರುವೆ. ಅಪ್ಪಣೆಯಂ ಕೊಟ್ಟು ಆಶೀರ್ವಾದವನ್ನು ಮಾಡಬಾರದೆ ಭೂಪತಿ.
ಸ್ವಲ್ಪ ಶಾಂತನಾಗ ಅರ್ಜುನ.
ಏನಾಗುವುದು ನೋಡಿ ಇವರ ದುರ್ಗತಿ.
ಮಹೀತಲದ ಮಹಾಸೂರನದ ಸಹೋದರನೇ, ಆ ಕಿರಿಕೂಳರನ್ನ ಗುರುಕುಲವನ್ನು ತರಾರಿಸಿ ಬರುವಂತ ಮಹಾಸೂರನೇ ಸರಿ.
ಆಗ್ರಜ, ಹೌದಾಗ್ರಜ,
ಆದರೆ ಇದಕ್ಕೆ ಒಂದು ನೀತಿಯನ್ನು ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳ ಅಗ್ರಜ.
ಶಾಂತಿ ಮತ್ಕತನೆ ನವಪ್ರಿಕೋದತ್ತಿ ಸೇದ ವರ್ಧನಂ ಅಂದ ಹಾಗೆ.
ಅಂದ ಹಾಗೆ
ಇದ್ರ ತಾತ್ಪರ್ಯ ಏನೆಂದರೆ,
ಅದರ ತಾತ್ಪರ್ಯವೇನು ಧರ್ಮನಂದನ?
ಸಂತೋಷಂ ಶಾಂತಗುಣವೇ ತಾನು ತೊಟ್ಟಂತ ಗಟ್ಟಿ ಕವಚವು ತನ್ನದ ಎನ್ನದೇ ಕೆಟ್ಟುರಿದವು. ಆದ ಕಾರಣ ಮೇದಳೆಂಬ ಸಿಟ್ಟೆಂಬುದ ಕಡೆಗಿಟ್ಟು ಶಾಂತಮ್ಮ ಕವಚము ತೊಟ್ಟು ಬಾಳುವುದೇ ಒಳ್ಳೆಯದು.
ಆದ ಕಾರಣ
ಅಪ್ಪ ಸಹೋದರನೇ, ಕಷ್ಟ ಬಂದ ಕಾಲದಲ್ಲಿ ಬೆಟ್ಟದ ಕಲ್ಲಿಗಿಂತ ಗಟ್ಟಿಗಾಗಿರಬೇಕು, ಸುಖವು ಬಂದಾಗ ಹೂವಿಗಿಂತ ಹಗರಾಗಿರಬೇಕು.
ಅಗ್ರಜ,
ಸಂತೋಷಂ ನಂದನಂ ಅಂದ ಹಾಗೆ ಅಕ್ಷಯವಾದ ಸಂತೋಷವೇ ಕಲ್ಪವೃಕ್ಷ ಅಂತ ತಿಳಿ. ಈ ಸಮಯದಲ್ಲೇ ಬೇಸರಗೊಂಡು ಆ ಕುಳ್ಳರಾದ ಕೌರವನು ಘಾಸ ಮಾಡಿದರೆ ವಾಸುದೇವನು ಮೆಚ್ಚಲಾರನು. ಎಷ್ಟು ಮಾತ್ರಕ್ಕೂ ನಿನಗೆ ಅಪ್ಪಣೆಯನ್ನ ಕೊಡಲಾರನ ಕಂಡಿಯ ಪಾರ್ಥ, ನೀನು ಆಡೋ ಮಾತು ವ್ಯರ್ಥ.
ನಿನ್ನ ಇಷ್ಟದಂತೆ ಆಗಲಿ ಧರ್ಮನಂದನ.
ಆಹೋ ಧರ್ಮನಂದನ,
ದುರ್ಯೋಧನ,
ಈ ಸಮಯದಲ್ಲಿ ನೀನು ಖ್ಯಾತಿ ಪಡೆದು ನೀತಿ ತಪ್ಪಿ ದೂತ ಮುಖದಿಂದ ನಿಮ್ಮ ಸತಿ ಸೋದರರನ್ನು ಸೋತಿರುವೆಯಲ್ಲ, ನೀವು ನಮ್ಮ ಸ್ವಾಧೀನರಾದಿರಲ್ಲ. ನಿಮ್ಮ ಸತಿ ಮಣಿಗಳಾದ ದ್ರೌಪದಿಯು ನಮ್ಮ ಚಾಕರ್ಯದಲ್ಲಿ ಇರುಬಾ ಎಂದು ಕರೆದರೆ ದುಷ್ಟ ಭ್ರಷ್ಟ ಎಂದು ಎಷ್ಟೆಷ್ಟೋ ಒಟಗುಟ್ಟುತ್ತಿರುವಳು. ಗಂಭೀರರಾದ ನಿಮ್ಮ ತಮ್ಮಂದಿರು ಅಮ್ಮಿನಿಂದ ಸಮ್ಮತವಿಲ್ಲದೆ ಮಾತನಾಡುತ್ತಾರೆ. ನಮ್ಮ ಆಜ್ಞೆಗೆ ಶೀಘ್ರವಾಗಿ ನೇಮಿಸು, ಇಲ್ಲವಾಯಿತೆ ಅಪರಾಧವಾಯಿತೆಂದ ನೀನು ನಿಮ್ಮ ತಮ್ಮಂದಿರು ಶಿರಬಾಗಿ ಶರಣಾಗತರಾಗಿ ಬೇಡಿಕೊಂಡರೆ ಈ ಸಿರಿ ಸಾಮ್ರಾಜ್ಯವನ್ನು ಈ ಕ್ಷಣವೇ ಕೊಟ್ಟು ಶಾಶ್ವತವಾದ ಕೀರ್ತಿಯನ್ನು ಪಡೆಯುವ ಧರ್ಮನಂದನ. ನೋಡಲಾರನೋ ನಿನ್ನ ಈ ಬಂಧನ?
ಎಲ್ಲ ದುರ್ಯೋಧನ, ಹೇಳವನ ಕೇಳು.
ಯಮನಂದನ, ಅದೇನು ಚೆನ್ನಾಗಿ ಹೇಳು.
ಗುರುನಂದನ ಲಾಲಿಸುವ ವಚನ, ನಿನಗೆ ತೆಕ್ಕೆಯಿಂದ ದುರ್ಗುಣ. ಗುರುನಂದನ ಲಾಲಿಸುವ ವಚನ, ನಿನಗೆ ತೆಕ್ಕೆಯಿಂದ ದುರ್ಗುಣ. ಅಹಂಕಾರವು ಅತಿಗರ್ವವು, ಅಹಂಕಾರವು ಅತಿಗರ್ವವು ತರುವುದ ಜೀವಕ್ಕೆ ನೋವ, ತರುವುದ ಜೀವಕ್ಕೆ ನೋವ. ದುರ್ಯೋಧನ, ಹೇಳವನು ಕೇಳು.
ಯಮನಂದನ, ಅದೇನು ಚೆನ್ನಾಗಿ ಹೇಳು.
ನಿನ್ನ ಕೋಪ ನಿನ್ನಗೆ ಮೂಲ, ಇದು ಕಾಡುವುದು ಕೇಡುಗಾಲ. ದುರ್ಯೋಧನ, ಹೇಳೋರು ಕೇಳು.
ಅದೇನು ಚೆನ್ನಾಗಿ ಹೇಳು.
ನಿನ್ನ ಕೋಪ ನಿನ್ನಗೆ ಮೂಲ, ಇದು ಕಾಡುವುದು ಕೇಡುಗಾಲ. ಮನದ ಛಲ ಇರಲೇನು ಫಲ, ಮನದ ಛಲ ಇರಲೇನು ಫಲ, ಅಪಜಯ ಹೊಂದುವ ಕಾಲ, ಅಪಜಯ ಹೊಂದುವ ಕಾಲ. ಕುರುನಂದನ ಲಾಲಿಸು ವಚನ, ನಿನಗೇತಕ್ಕೆ ಇಂಥ ದುರ್ಗುಣ. ಕುರುನಂದನ ಲಾಲಿಸ ವಚನ, ನಿನಗೇತಕ್ಕೆ ಇಂಥ ದುರ್ಗುಣ. ಸುರವರಗಿರ ಧೀರನಾದ ಕುರುವರನೇ,
ಯಮನಂದನ,
ಘಾತಕತನವನ್ನು ಬಿಡು, ಪ್ರೀತಿಯಿಂದ ಒಂದು ನೀತಿ ಹೇಳುವನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಧರ್ಮಜ.
ಅನಿತ್ಯಾನ ಶರೀರಾಣಿ ಇವವು ನೈವ ಶಾಶ್ವತ, ನಿತ್ಯ ಮತ ಸನ್ನಹಿತವು ಮೂರ್ತ ಕರ್ತವು ಧರ್ಮ ಸಂಗ್ರಹ. ಎಲ್ಲ ಕುರುನಂದನ, ಇದರ ತಾತ್ಪರ್ಯನೆಂದರೆ
ಅದರ ತಾತ್ಪರ್ಯವೇನು ಯಮನಂದನ?
ಈ ಧರಾಧರದಲ್ಲಿ ಶರೀರಗಳು ಸ್ಥಿರವೇ ಇಲ್ಲ, ಸಂಪದವು ಶಾಶ್ವತವಲ್ಲ. ಬದುಕಿದಷ್ಟ ಕಾಲ ಮೃತ್ಯು ದೇವತೆ ಬೆನ್ನತ್ತಿ ಸನ್ನಹಿತ ಹಾಯಿರುವಂದೇ ತಿಳಿ. ಆದ ಕಾರಣ
ಆದ ಕಾರಣ
ನಿರ್ಮಲವಾದ ಧರ್ಮವು ಮುತ್ತಿಕೊಂಡು ಸಾರ್ಥಕವಾಗಿ ನಿಲ್ಲುವುದು. ಇಂಥ ರಾಗ ದ್ವೇಷದಿಂದ ಅಳಿದು ಧರ್ಮಾತ್ಮಕರು ಧಾರ್ಮಿಕರು ಮೆಚ್ಚವರು. ನಿನ್ನಗೆ ನಿರ್ಮಲ ಕೀರ್ತಿ ಬಂದು ಬರುವುದು ಕಂಡಿಯ ರಾಜಾಗ್ರಣಿ ಧೀಮಣೆ.
ಓ ನಿರ್ಮಲ ಚಿತ್ತನಾದ ಧರ್ಮರಾಯನೇ, ನಿನ್ನ ತಮ್ಮಂದಿರಾದ ಭೀಮಾರ್ಜುನರು ಸಮ್ಮತದಿಂದ ಸುಮ್ಮನೆ ನಮ್ಮ ಆಜ್ಞಾಬದ್ಧರಾಗಿ ಬಿದ್ದಿರದೆ ಅಮ್ಮಿನಿಂದ ಕುಚೇಪ್ಪೆಯನ್ನು ಗೈಯುವರು.
ಕರ್ಣ,
ಧರ್ಮನಂದನ, ನಿನ್ನ ಸಕಲ ಸಾಮ್ರಾಜ್ಯವು ನಿನ್ನ ಸತಿ ಸಹೋದರರು ಎಮ್ಮ ವಶರಾದ ಮೇಲೆ ಬಾಯಿ ಮುಚ್ಚಿಕೊಂಡಿರದೆ ಇಚ್ಛೆ ತಪ್ಪಿ ಹುಚ್ಚು ತಲೆಗೇರಿ ಈ ಪಡವಿಯೊಳು ಬಲು ಬಲಾಢ್ಯರೆಂದು ಚಾಟಿಸಲಿಕ್ಕೆ ನಾಚಿಕೆ ಇಲ್ಲವೇ ಧರ್ಮನಂದನ?
ಕರ್ಣ,
ಆದ್ದರಿಂದ ನಿಮ್ಮ ತಮ್ಮಂದಿರಿಗೆ ಚೆನ್ನಾಗಿ ಬುದ್ಧಿ ಅಂಪೇಳು, ನಿನಗೆ ನಿರ್ಮಲ ಕೀರ್ತಿ ಬರುವುದು. ಕಂಡಿಯಾ ಧರ್ಮನಂದನ?
ಅಹೋ ದುರ್ಗುಣ ಪೂರ್ಣಾದ ಕರ್ಣ.
ಧರ್ಮನಂದನ,
ಕ್ರೂರ ದುರಾಚಾರ ದುರ್ಣನಾದ ದುರ್ಯೋಧನೆಲ್ಲ ಸೇರಿ ಶ್ರೇಷ್ಠಗಳನ್ನು ನಷ್ಟಗೊಳಿಸಿ ದುಷ್ಟಗಳ ಪಟ್ಟಿ ಹಿಡಿದು ಕೆಟ್ಟ ಗುಣಗಳನ್ನು ನೋಡಿದ ಕೆಟ್ಟು ಹೋಗೋದು ನಿನಗೆ ಇಷ್ಟವಾದೀತೆ? ಎಲ್ಲ ಕರ್ಣ.
ಧರ್ಮನಂದನ,
ಮೂಢನಾದ ದುರ್ಯೋಧನ, ಮೂರ್ಖನಾದ ನೀನು, ದುಸ್ಸಿಲ್ಲ ವಸನಾದ ದುಶ್ಶಾಸನು, ನೀವು ಮೂವರು ಒಂದಾಗಿ ಪರರನ್ನು ನಿಂದಿಸಿ ಕುಂದಿಸಿ ದುಃಖಂ ತಂದೊಡ್ಡಿದೆ ಸಾಕು. ಇದು ನಿನಗೆ ಚೆನ್ನಾಗಿರುವುದೇ ಕರ್ಣ ಬೋನವರ್ಣ?